Welcome to my channel. ಇವತ್ತು ಸ್ಪೈಸಿ ಚಿಕನ್ ಡ್ರೈ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಅರ್ಧ ಕೆಜಿ ಆಗುವಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೇನೆ. ಇಲ್ಲಿ ಬೋನ್ಸ್ ಇಲ್ಲ, ಸ್ಕಿನ್ ಇಲ್ಲ. ಅರ್ಧ ಕಿಲೋ ಇದೆ. ಇದಕ್ಕೆ ಮಸಾಲೆ ಸಾಮಗ್ರಿಗಳಾದ ಒಂದು ಅರ್ಧ ಸ್ಪೂನ್, ಒಂದು ಸ್ಪೂನು ಧನಿಯಾ, ಕಾಲು ಸ್ಪೂನು ಜೀರಿಗೆ, ಕಾಳುಮೆಣಸು ಕಾಲು ಸ್ಪೂನು, ಒಂದೆರಡು ಪೀಸ್ ಚಕ್ಕೆ, ಒಂದು ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 8ರಿಂದ 10 ಒಣಮೆಣಸು. ಇದು ಫ್ರೈ ಮಾಡಲು ಒಂದು ದೊಡ್ಡ ಈರುಳ್ಳಿ, ಒಂದು ಟೊಮೊಟೊ, ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಒಂದೆರಡು ಹಸಿಮೆಣಸು ಸೀಳಿದ್ದು, ಒಗ್ಗರಣೆ ಬೇವಿನ ಸೊಪ್ಪು, ಚಿಕನ್ ಮಸಾಲ ಪೌಡ್ರು. ಇವಾಗ ಮೊದಲಿಗೆ ಕಾವಲಿ ಇಟ್ಟು ಸಾಮಗ್ರಿಗಳೆಲ್ಲ ಹುರ್ಕೋಬೇಕು, ಸಾಮಾನು ಕಾಳೆಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಒಂದು ಅರ್ಧ ಸ್ಪೂನು, ಮಾಡಬೇಕು. ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡಲಿಕ್ಕೆ ಬೋನ್ಲೆಸ್ ಚಿಕನ್ ಆದರೆ ಭಾರಿ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಇಷ್ಟು ಫ್ರೈ ಆದರೆ ಸಾಕಿದ್ದು. ಇವಾಗ ಲಿಡ್ ಆಫ್ ಮಾಡಿ ಚಿಕನ್ ಬೇಯಲಿಕ್ಕೆ ಇಡಬೇಕು. ಇವಾಗ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೆ ಇದಕ್ಕೆ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಹಸಿಮೆಣಸು, ಈರುಳ್ಳಿ, ಸ್ವಲ್ಪ ಫ್ರೈ ಆಗಬೇಕಿದು. ಇವಾಗ ಈರುಳ್ಳಿ ಫ್ರೈ ಆಗ್ತಿದ್ದೆ, ಇದಕ್ಕೆ ಉಪ್ಪು ಹಾಕಬೇಕು. ಇವಾಗ ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಕಟ್ ಮಾಡಿದ ಕ್ಯಾಪ್ಸಿಕಮ್ಮು, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಫ್ರೈ ಆಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಇದಕ್ಕೆ ಟೊಮೊಟೊ, ಇವಾಗ ಇದು ಒಂದು 2ರಿಂದ 3 ನಿಮಿಷ ಫ್ರೈ ಆಗಬೇಕು. ಇವಾಗ 2 ನಿಮಿಷ ಆಗಿದೆ. ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ಈಗ ಇದಕ್ಕೆ ಚಿಕನ್ ಹಾಕಬೇಕು.
ಚಿಕನು ಈ ಮಸಾಲೆಯಲ್ಲೇ ಬೇಯಬೇಕು. ಚಿಕನಿಗೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ ಈ ಥರ ಬೆಂದರೆ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ. ಅರಿಶಿನ ಪುಡಿ ಹಾಕಿದ್ದೀಗ ಒಂದೆರಡು ನಿಮಿಷ ಫ್ರೈ ಆದರೆ ಚಿಕನ್ ನೀರು ಬಿಡುತ್ತೆ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸಬೇಕು. ಚಿಕನ್ ಬೇಯುತ್ತೆ. ಒಂದು 5ರಿಂದ 10 ನಿಮಿಷ ಬೇಯಿಸ್ಬೇಕು ಇದನ್ನು. ಇವಾಗ ಫ್ರೈ ಮಾಡಿದ ಮಸಾಲೆ ಎಲ್ಲ ಮಿಕ್ಸಿ ಮಾಡ್ಕೋಬೇಕು. ಇವಾಗಿದು ಮಿಕ್ಸಿ ತರ್ತರಿ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿ ಒಂಚೂರು ಮಿಕ್ಸಿ ಮಾಡಬೇಕು. ಈಗ ಇದಕ್ಕೆ ಬೇವಿನ ಸೊಪ್ಪು ಹಾಕಬೇಕು. ಅರ್ಧ ಭಾಗ ಬೆಂದಿದೆ, ಒಗ್ಗರಣೆ ಬೇವಿನ ಸೊಪ್ಪು ಹಾಕಬೇಕು. ಚಿಕನ್ ನೀರು ಬಿಟ್ಟು ಬೇಯ್ತಾ ಇದೆ. ಇವಾಗ ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಮಾಡಿದ್ದ ಮಸಾಲೆ. ಇವಾಗ ಮಸಾಲೆ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಈ ಥರ ರೆಡಿ ಆಗ್ತಾ ಇದೆ ಈಗ. ಲಾಸ್ಟ್ ಫೈನಲ್ ಆಗಿ ಚಿಕನ್ ಮಸಾಲ ಒಂದು ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು. ಸ್ಪೈಸಿ ಚಿಕನ್ ಡ್ರೈ ರೆಡಿಯಾಗಿದೆ.
ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಇದು ಕಮೆಂಟಲ್ಲಿ ಹೇಗಾಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ. Thank you one and all. Bye.